ಅಣ್ಣ, ನಿಮ್ಮ ಹೆಸರೇನು?
ನನ್ನ ಹೆಸರು ಚಿನ್ನಪ್ಪ ಅಂತ.
ಸೀನಪ್ಪ. ಯಾವನೇ ಮಾಡ್ತಿರೋದು ಈಗ ನೀವು?
ಪ್ರಶಾಂತಲ್ಲಿ.
ಪ್ರಶಾಂತ. ಮುಂಚೆ ಯಾವ್ದು ಮಾಡ್ತಾಯಿದ್ರಿ?
ಮುಂಚೆ ಹರ್ಷ ಆನೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹರ್ಷ, ಅದೇ ಈಗಿದೆಯಲ್ಲ ಹರ್ಷನಾ?
ಹಾಂ, ಹೌದು.
ಹಾಂ, ಈಗ ಬೇರೆಯವ್ರು ಮಾಡ್ತಾಯಿದ್ದಾರಾ?
ಈಗ ಬೇರೆಯವರು ಮಾಡ್ತಾಯಿದ್ದಾರೆ.
ಹಾಂ ಹಾಂ. ಎಷ್ಟು ವರ್ಷ
ಯಾವ ಇದರಲ್ಲಿ ಬಂದು ಒಂದು ಒಂದು ಇಪ್ಪತ್ತು ವರ್ಷ ಇದರಲ್ಲಿ ಇದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ? ಇಪ್ಪತ್ತು ವರ್ಷ. ಇದು ಪ್ರಶಾಂತದಲ್ಲಿ ಈಗ ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ?
ಇಪ್ಪತ್ತು ವರ್ಷ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ.
ಹಾಗೆ ಆನೆ ಹಿಡಿಯೋಕ್ಕೆ, ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ ಇಂಥವಕ್ಕೆಲ್ಲ ಹೋಗಿದ್ದೀವಿ.
ಆನೆ ಕಾರ್ಯಾಚರಣೆ. ಹಾಂ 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 ಹಾಂ.
ಈ ಹಿಡಿದು ತಗೊಂಬಂದು ಕಾಡಾನೆ ಈಗ ನೋಡಿ ಸೀಗೆ ಕರಡಿ ಹಿಡ್ಕೊಬಂದು ಇಲ್ಲಿ ಹಾಕಿದ್ದೋ.
ಸೀಗೆ ಮತ್ತು ಕರಡಿ ಇದೆಯಲ್ಲ. ಹಾಂ ಹಾಂ ಹಾಂ
ಇನ್ನೊಂದು ತಿತ್ಮತಿತ್ತಳ್ಳಿ ಒಂದು ಫಾರೆಸ್ಟ್ ಇದೆ, ಅಲ್ಲಿಗೆ ಎರಡು ಹಾಕಿದ್ದೋ.
ಹಾಂ ಹಾಂ ಹಾಂ.
ಈ ಥರ
ಎಷ್ಟು ಅಲ್ಲೇ ಪ್ರಶಾಂತ ಎಷ್ಟು ಕಾರ್ಯಾಚರಣೆ ಹೋಗಿದ್ದಾನೆ?
ಇದು ಇವಾಗ ಮಾಮೂಲಿ ಒಂದು ಹೋಗ್ತಾ ಇರ್ತಾನೆ.
ಹೋಗ್ತಾ ಇರ್ತಾನೆ. ಅಲ್ಲೇ ಎಷ್ಟು ವರ್ಷ ಆಗಿದೆ? ಅಲ್ಲೇ ಎಷ್ಟು ವರ್ಷದಿಂದ ಹೋಗ್ತಾ ಇರೋದು?
ಈಗ ಇಪ್ಪತ್ತು ವರ್ಷದಿಂದ ಹೋಯ್ತಲೇ ಇದ್ದಾರೆ.
ಅಲ್ಲೇ ಇಪ್ಪತ್ತು ವರ್ಷದಿಂದ ಹೋಗ್ತಾ ಇದ್ದಾನೆ. ಈಗಾಗಲೇ ಎಷ್ಟು?
ನಾನು ಬಂದಮೇಲೆ ಇದಕ್ಕೆ ಕಾರ್ಯಾಚರಣೆಗೆ ಯಾವುದಕ್ಕೂ ಹೋಯ್ತದೆ.
ಹಾಂ ಹಾಂ ಹಾಂ.
ಮತ್ತು ದಸರಾ ಕೆಲಸ ದ ಅದಕ್ಕೆ ಒಂದು ಈಗ ನಾನೇ ಒಂಬತ್ತು ವರ್ಷ ದಸರಾ ಮಾಡಿಸಿದ್ದೀನಿ.
ದಸರಾ ಕೆಲಸ. ಹಾಂ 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 ಹಾಂ
ಹರ್ಷ ಆನೆಯಲ್ಲಿ ಹದಿನೆಂಟು ವರ್ಷ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಹಾಗೆ ಅದರಲ್ಲೇ ಕಳೀತು.
ಹಾಂ.
ಮತ್ತು ಈಗಲೂ ಈಗ ಏ ಹಾಂ ಪ್ರಶಾಂತ್ ಆನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ.
ಈ ಪ್ರಶಾಂತ ಆನೆ ಮಾಡ್ತಾಯಿದ್ದೀರಾ? ಹಾಂ. ಈಗ ಎಷ್ಟಣ್ಣ ಏಜು ಪ್ರಶಾಂತಾಗೆ?
ಪ್ರಶಾಂತಗೆ ಐವತ್ತ ಆರು ಐವತ್ತಾರು ರಿಟೈರ್ಡ್ ಆ ಥರದಲ್ಲಿ ಇದೆ.
ಐವತ್ತಾರು. ಇನ್ನು ನಾಲ್ಕು ವರ್ಷ ಅವನು ರಿಟೈರ್ಡು. ಹಾಂ ಹಾಂ. ಈಗ ಈಗ ಅಭಿಮನ್ಯು ಆದಮೇಲೆ ಯಾರು ಅಂಬಾರಿ
ಅಭಿಮನ್ಯು ಆದಮೇಲೆ ಎರಡು ಆನೆಗೆ ಚಾನ್ಸಸ್ ಇದೆ.
ಚಾನ್ಸ್ ಇದೆ? ಯಾವ್ದ್ಯಾವುದು?
ಪ್ರಶಾಂತಿಗೆ ಮತ್ತು ಇಲ್ಲಿ ಧನಂಜಯ ಅಂತೇಳಿ. ಹ್ಞೂ ಹಾಂ ಇವರು
ಧನಂಜಯ ಇದ್ದಾನಲ್ಲ. ಹಾಂ ಹಾಂ ಹಾಂ. ಅದು ಮತ್ತಿಗೋಡಿ ಕ್ಯಾಂಪಲ್ಲಿ ಇದೆಯಲ್ಲ ಮಹೇಂದ್ರ ಅದು?
ಅವೆಲ್ಲ ಇದು ಲಕ್ಷಣ ಬರಲ್ಲ.
ಹ್ಮ್, ಲಕ್ಷಣ ಇರಬೇಕು.
ಹಾಂ, ಲಕ್ಷಣ ರೀಸೆಂಟಾಗಿ ಹಿಡ್ದಿರೋದಲ್ಲ ಅದು, ಟೂ ತೌಸಂಡ್ ಸ ಎರಡು ಸಾವಿರದ ಹದಿನೇಳರಲ್ಲೇನೋ ಹಿಡ್ದಿರೋದು.
ಹ್ಞೂ ಹೌದು. ಹ್ಞೂ ಹ್ಞೂ ಅದು ಇದು ಅದೆಲ್ಲ ಕೊಂಬು ಎಲ್ಲ ವಾರೆ.
ವಾರೆ ವಾರೆ.
ಆನೆ ಕೊಂಬು ಕರೆಕ್ಟಾಗಿ ಹಿಡಿಬೇಕು.
ಪರ್ಫೆಕ್ಟ್ ಆಗಿರಬೇಕು ಎಲ್ಲ.
ಪ್ರಶಾಂತ ಭಯ ಪಡಲ್ಲ ಜಾಸ್ತಿ ಅಲ್ಲ, ಸಿಡು ಮದ್ಗೆ ಅವಕ್ಕೆಲ್ಲ ಭಯ ಪಡಲ್ಲ.
ಅದೆಲ್ಲ ಏನು ಭಯ ಅಂಥದ್ದು ಭಯ ಪಡಲ್ಲ ಇಲ್ಲ.
ಸೊ ಅದೆಲ್ಲ ನೀವೇ ಟ್ರೈನಿಂಗ್ ಮಾಡಿಸ್ಕೊಟ್ಟಿದ್ದೀರಾ ಅದಕ್ಕೆ ಹೆದರದಂಗೆ?
ಹೌದೌದು. ಹ್ಞೂ ನಾನು ಬಂದಮೇಲೆ ಎಲ್ಲನೂ ಹಿಂದೆ ಇದ್ದವರು ಅದನ್ನ ಪಳಗಿಸಿದವರು ತೀರೋಗ್ಬಿಟ್ರು.
ಹ್ಮ್.
ಹಾಂ.
ಹಾಂ
ತೀರೋದ್ಮೇಲೆ ಅವ್ರಿಗೆ ಈ ಟ್ರೈನಿಂಗ್ ಎಲ್ಲ ಇತ್ತಿಲ್ಲ.
ಹ್ಞೂ.
ಹಾಂ
ಹಾ ಹಾ ಹಾ.
ಎಲ್ಲ ನಾನು ಬಂದಮೇಲೆ ಎಲ್ಲ ಅವರು ಟಿಂಬರ್ ಎತ್ತೋದೊಂದು ಕಲಿಸಿದ್ರು.
ಕಲ್ಸಿರ್ತಾರೆ, ಹೌದು.
ಹಾಂ
ನಾವು ಟಿಂಬರ್ ಎತ್ತಿದ್ದು, ಲಾರಿ ಎಳೆಯೋದು, ಏನು ಬೇಕು ಎಲ್ಲ ಮಾಡ್ತಿದ್ದೀನಿ.
ಹಾಂ ಹಾಂ. ಮತ್ತು ದೂಕದು ಆನೆನ.
ಹಾಂ, ಎಲ್ಲ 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 ಕೆಲಸ ಕಟ್ಟಿ.
ಹಾಂ ಹಾಂ ಹಾಂ. ಮೊನ್ನೆ ಕರಡಿ ಹಿಡಿಬೇಕಾದ್ರೆ ಹೋಗಿದ್ರಲ್ಲ, ಹೆಂಗಿತ್ತು ಎಲ್ಲ ಫುಲ್ಲು?
ಹಾಂ, ಕರಡಿ ಹಿಡಿಯೋಕ್ಕೆ ಹೋಗಿ
ಹಾಂ.
ಈ ಹೊಡ್ದಾಯ್ತು.
ಧೈರ್ಯವಾಗಿದ್ನಾ ಪ್ರಶಾಂತ?
ಕಟ್ ಯಾವ ಆನೆ ಹೊಡಿಲಿ ಪ್ರಶಾಂತನೇ ಮುಂದೆ ಎಳ್ಕೊಂಡು ಬರಬೇಕು.
ಹಾಂ ಹಾಂ. ಎಳಿ ಎಳೆಯೋದೇ ಅವನು.
ಹೌದಾ?
ಎಳೆಯೋದೆ ಅವನು. ಇನ್ನು ಬೇರೆ ಆನೆ ಕಟ್ಟಿ ಅಂತ ಹೇಳಿದ್ರೆ ಹೊರಗಡೆ ಎಲ್ಲ ಆನೆ ಆಗೋದು.
ಹಾಂ ಹಾಂ ಹಾಂ
ಅಂದ್ರೆ ಹೆಂಗಿದೆ ಹಿಡಿತೀರ ಅದನ್ನ ಇದು ಮಾಡ್ಬೇಕಾರೆ ಇದನ್ನ ಕರ್ಕೊಂಡೋಗಿ ಜೊತೆಗೆ.
ಅದನ್ನೇ ಅದನ್ನು ಹಾಂ ಜೊತೆಗೆ ಕರ್ಕೊಂಡು ಹೋಗಿ ಡಾಕ್ಟ್ರ್ ಆನೆ ಮೇಲೆ ಇರ್ತಾರೆ.
ಡಾಕ್ಟ್ರು.
ಡಾಕ್ಟ್ರೂ ಇನ್ನೂ ಒಂದೆರಡು ಜನ ಗನ್ನು ಹಿಡ್ಕೊಂಡು ಕೂರೋರು ಇದ್ದಾರೆ.
ಹಾಂ ಹಾಂ ಹಾಂ
ಹಾಂ,
ಯಾಕೆಂದರೆ ಮೇಲೆ ಎಲ್ಲ ಬಂದರೆ ಗನ್ ಹೊಡಿಬೇಕು ಅಂತ ಹೇಳ್ಕೊಂಡು
ಬಂದರೆ ಕಷ್ಟ ಆಗುತ್ತೆ. ಹಾಂ
ಹಾಂ ಹಾಂ ಹಾಂ
ಅದೇನಾಯಿತು ಹಾಗೆ ಈಗ ನಾವು ಅರ್ಜುನನೇ ಸಾಯಬೇಕಾದ್ರೆ
ಹಾಂ
ಹಾಂ ಅರ್ಜುನಾನೇ ಸಾಯ್ಬೇಕಾದ್ರೆ ಪ ಇದು ಡಾಟ್ ಏನೋ ಮಾಡಿದ್ರಂತಲ್ಲ, ಅದೇ ಪ್ರಶಾಂತಾಗೆ ಡಾಟ್ ಆಗಿದೆ ಅಂತಲ್ಲ.
ನಾ ಹೌದೌದು ಡಾಟ್ ಮಾಡೋ ಡಾಟ್ ಆಗಿದ್ದು ಅದೇನಾಯಿತು ಆವತ್ತು ಕಾಡಾನೆ ಅರ್ಜುನಾನೆ ಫೈಟಿಂಗ್ ಆಯಿತು.
ಹಾಂ, ಅದೇನಾಯ್ತಣ್ಣ ಅವತ್ತು? ಒಂದು ಸ್ವಲ್ಪ ಡೀಟೇಲಾಗಿ ಹೇಳ್ತೀರಾ? ಹಾಂ, ಫೈಟಿಂಗ್ ಆಯಿತು. ಅದೇ ಫಸ್ಟ್ನೇ ಸತಿ ಏನೋ ಫೈಟಿಂಗ್ ಆಡಾದ್ಮೇಲೆ ಓಡ್ಸುತ್ ಓ ಇದು ಓಡಿಸ್ತಂತಲ್ಲ ಅರ್ಜುನ ಸ್ಟಾರ್ಟಿಂಗ್.
ಇದು ಆ ಅರ್ಜುನ ಫಸ್ಟಲ್ಲೇ ಓಡಿಸಿದೆ.
ಹಾಂ ಹಾಂ
ಲಾಸ್ಟಿಗೆ ಇನ್ನೊಬ್ಬ ಇವ ಎಂತ ಮಾಡ್ದ, ಮಾವುತ ಬಂದುಬಿಟ್ಟಲ್ಲ,
ಹ್ಞೂ
ಹಾಂ ಹಾಂ ಮೀನು ಇರಲಿಲ್ಲ, ಮೀನು ಅಣ್ಣ.
ಮಾ ಇವನು ಇರಲಿಲ್ಲ.
ಹಾಂ ಹಾಂ ಹಾಂ
ಈ ಬೇರೆ ಒಂದು ಹುಡುಗನು ಇದು ಇನ್ನೊಬ್ಬನು ಇವ್ರು ಹೋಗಿದ್ದರು.
ಹಾಂ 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 ಹಾಂ
ಅದು ಫಸ್ಟಲ್ಲಿ ಏಟಾಗಿದೆ ಸ್ವಲ್ಪ
ಹಾಂ ಹಾಂ
ಅರ್ಜುನಂಗೆ.
ಅರ್ಜುನಗೆ, ಏಟ ಏಟಾಗಿದೆ.
ಏಟಾಗಿದೆ ಫಸ್ಟೇ ಸ್ಟಾರ್ಟಿಂಗ್ ಏಟಾಗಿದೆ. ಹಾಂ ಹಾಂ
ಅದೊಂದು ಕೂಳೆ ಸಹ ಕಾಲಿಗೆ ಹೊಡೆದು ಅದು ಏಟಾಗಿತ್ತು. ಇದಕ್ಕೆ ಹೊಡೆದಾಡ್ಲಿಕ್ಕೆ ಹೊಡೆದಾಡ್ಲಿಕ್ಕೆ ಇದೇ ಆಗೋಯ್ತಲ್ಲ.
ದೂಕಕ್ಕಾಗ್ತಿರಲಿಲ್ಲ. ಹಾಂ ಹಾಂ
ಹಾಗೆ ಏನೋ ಇನ್ನೊಂದು ಸರಿ ಹೋಗಿ ಹೊಡಿಯೋಕ್ಕೆ ನೋಡುವಾಗ ಕುಸ್ತಿ ಬಿದ್ದಿದೆ.
ಹಾಂ
ಬೀಳುವಾಗ ಇಂಜೆಕ್ಷನ್ ಹೊಡೆದ್ರಲ್ಲ, ಡಾಟ್ ಮಾಡಿದ್ರಲ್ಲ, ಡಾಟ್ ಮಾಡುವಾಗ ತಪ್ಪಾಯಿತು,
ಹಾಂ
ಹಾಂ ಹಾಂ ಹಾಂ ಮಿಸ್ ಆಗಿದೆ ಅಲ್ಲಿ.
ಮಿಸ್ಟೇಕ್ ಆಗ್ಬಿಡ್ತು, ಮಿಕ್ಸ್ ಆಯಿತು.
ಅದೇ ಫೈಟಿ ಎರಡು ಫೈಟಿಂಗ್ ಆಡ್ತಿರ್ಬೇಕಾದ್ರೆ ಎರಡನೇ ಸತಿ ಅದು ಕಾಡಾನೆಗೆ ಡಾಟ್ ಮಾಡಕ್ಕೆ ಹೋಗಿದ್ದಾರೆ, ಆಗಿಲ್ಲ,
ಹಾಂ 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 ಆಗಿಲ್ಲ. ಅದು ಬಿದ್ದಿದ್ದು ಪ್ರಶಾಂತ ಬಂದಿದ್ದು.
ಪ್ರಶಾಂತಂಗೆ ಬಂದ್ಬಿಟ್ಟಿದೆ. ಹಾಂ ಹಾಂ ಹಾಂ
ಹಂಗಾಗಿ ಇದು ಇವು ಈ ಕಾಡಾನೆ ತಪ್ಪಿಸ್ಕೊಬಿಡ್ತು.
ಹಾಂ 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 ಹಾಂ
ಹಾಂ ಹಾಂ
ತಪ್ಪಿಸ್ಕೊಂಡು ಅದು ಹೋಯ್ತು,
ಹಾಂ
ಹಾಂ ಹಾಂ ಹಾಂ ಹಾಂ ತಿರ್ಗಾ ಎರಡನೇ ಸತಿ ಫೈಟ್ ಹೋದ.
ಒಂದಷ್ಟು ದೂರ ಓಡಿ ಹೋಯ್ತು. ಅರ್ಜುನ ಬೆರೆಸಿದೆ. ಏ ಫೈಟ್ ಆದಮೇಲೆ ಬಿಟ್ಟಿಲ್ಲ, ಬಂದು ಎತ್ತಾಕ್ಬಿಡ್ತು.
ಅರ್ಜುನ.
ಹಾಂ ಹಾಂ ಇವರೆಲ್ಲ ಆರ್ಬಿಟ್ಟಿದ್ದಾರೆ.
ಇವರೆಲ್ಲ ಅಲ್ಲೇ ಇದ್ದಾರೆ, ಪ್ರಶಾಂತ ಅಲ್ಲೇ ಇದ್ದಾನೆ.
ಹಾಂ,
ಪ್ರಶಾಂತನೇ ಸುಸ್ತಾಗ್ಬಿಟ್ಟಿದೆ, ಇನ್ನು ಎಲ್ಲಿ ಹೋಗೋದು?
ಇಲ್ಲ ಅಂದಿದ್ರೆ ಓ ಹಿಂದೆಯಿಂದ ಹೊಡೆಸ್ಬೋದಾಯ್ತು ಅಂತ ಹೇಳ್ತಿದ್ರು.
ಯಾವುದೋ ಒಂದು ಕತೆ ಮಾಡ್ಬೋದಿತ್ತು.
ಎರಡಾನೆ ಇದ್ದಿದ್ರೆ ಧೈರ್ಯ ಇರೋದು, ಹೆದರ್ಕೊಂಬಿಡೋದಲ್ಲ.
ಹಾಂ ಹಾಂ ಇನ್ನು ಬ ಹಾಂ ಇನ್ನು ಯಾವ ಆನೆಯೂ ಅಲ್ಲಿ ಹತ್ರ ಬರಲಿಲ್ಲ.
ಹಾಂ ಹಾಂ ಹಾಂ
ಧನಂಜಯ ಸ್ವಲ್ಪ ದೂರದಲ್ಲಿದೆ.
ಹಾಂ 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 ಹಾಂ
ಅದು ಇದ್ದಿದ್ದರೂ ಏನೋ ಅಂತಾರೆ ಒಂದು ಮಾಡ್ಬೋದು.
ಒಂಚೂರು ಚಾನ್ಸ್ ಇತ್ತು, ಉಳಿಯೋ ಚಾನ್ಸ್ ಇತ್ತು.
ಹ್ಞೂ ಆ ಥರದಲ್ಲಿ ಆಗ್ಬಿಟ್ಟು.
ಆದರೆ ಜಾಸ್ತಿ ಫೈಟ್ ಆಗಿದೆ ಅಲ್ಲ.
ಹಾಂ
ಎಷ್ಟು ನಿಮಿಷ, ಎಷ್ಟು ಅವರ್ ಫೈಟ್ ಆಯ್ತಣ್ಣ?
ಒಂದು ಮುಕ್ಕಾಲು ಗಂಟೆ ಟೈಮು ಫೈಟಿಂಗ್ ಆಗಿದೆ ಎರಡು ಸರಿಗೆ,
ಅಬ್ಬಬ್ಬ, ಎರಡು ಸಲನಾ?
ಎರಡು ಸತಿನೂ
ಎರಡು ಸತಿ.
ಓ.
ಆವಾಗ ಹಾಂ ಫೈಟ್ ಆಗಿದೆ.
ಸಿಕ್ಕಾಪಟ್ಟೆ ಫೈಟ್ ಆಗಿದೆ.
ಅದು ನನಗೂ ಗೊತ್ತಿಲ್ಲ.
ಹಾಂ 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 ಹಾಂ
ನನಗೆ ಆವತ್ತು ತಲೆನೋವು. ನಾನು ಫಾರೆಸ್ಟಿಗೆ ಹೇಳಿದೆ, ಸಂಗತಿ ಈ ಥರ ಈ ಥರ ಎಂತ ಮಾಡೋದು ಸರ?
ಹಾಂ
ನಾನು ಇಲ್ಲ ಬೇಡ, ನೀನು ಲಾರಿ ಮೇಲೇ ಇದ್ದು ಬಿಡಿ ನೀವು, ನಾವು ಕವಾಡಿ ಹುಷಾರಿದ್ದಾನಲ್ಲ ಹುಡುಗ ಅಂಥೇಳಿ ಕರ್ಕೊ ಹೋದರು.
ಹಾಂ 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 ಹಾಂ
ಹೋಗಿ ಎಲ್ಲೆಲ್ಲ ಆದಮೇಲೆ ಇದು ಹಿಂಗೆ ಆಯ್ತಲ್ಲ,
ಹಾಂ ಹಾಂ
ಹ್ಮ್.
ಹಿಂಗೆ ಆದಮೇಲೆ ನನಗೆ ಆಗ ಗೊತ್ತಾಗಿದ್ದು.
ಅಯ್ಯೋ.
ಬಿನ್ನು ಅಲ್ಲಿಗೆ ಬಂದ ಲಾರಿ ಹತ್ರ.
ಹಾಂ, ವಿನೋ ಅಣ್ಣ ಮೇಲಿರಲಿಲ್ಲ?
ಇಲ್ಲ.
ಮತ್ತೆ
ಅವನು ಅಲ್ಲಿಗೆ ಬಂದಿದ್ದ. ಎಂಥದಕ್ಕೂ ನಿಲ್ಲಿಸ್ಬಿಟ್ಟು ಹೋಗಿರೋದು ಅವನು.
ನಿಲ್ಸ್ಬಿಟ್ಟು ಹೋಗಿರೋದು.
ಹೋಗಿರೋದು ಬೇಡ.
ಆದರೆ ಫೈಟಿಂಗ್ ಆಡ್ಸಿರೋರೇ ಬೇರೆ. ಎರಡನೇ ಎರಡು ಸತಿನೂ ಬೇರೆ ಆಡ್ಸಿರೋದು ಫೈಟಿಂಗು.
ಇದು ಹಂಗೆ ಫಸ್ಟ್ ಅವನೇ ಹೋಗಿದ್ದಾನೆ.
ಫಸ್ಟ್ ಅವರು ಅರ್ಧ ಫೈಟಿಂಗ್ ಆಗಿದೆ, ಓಡಿಸಿದೆ.
ಆಗಿದೆ, ಓಡಿದೆ. ಮತ್ತು ಒಂದು ಏಟನ್ನು ಆಗ್ಬಿಟ್ಟಿದೆ.
ಏಟಾಗಿದೆ.
ಇಲ್ಲಿಗೆ ಹೊಡೆದಿದ್ದು ಏಟು.
ಕೋರೆದು.
ಕೋರೆ
ಅದು ಚೂಪ ಇತ್ತಲ್ಲ ಕೋರೆ. ಹಾಂ.
ಏಟಾಗಿದೆ.
ಇದ್ರದ್ದು ಚೂಪಿದೆ ಅಲ್ವಾ ತುಂಬಾ ಪ್ರಶಾಂತದ?
ಹಾಂ, ಇದು ಇನ್ಸನಾಗಿತ್ತು ಚೂಪು.
ಹೌದಾ, ಇನ್ನೂ ಚೆನ್ನಾಗಿತ್ತು.
ಹಂಗೆ ಮುಟ್ಸಿದ್ರೆ ಸಾಕು.
ಹಾಂ ಕಟ್ ಮಾಡಿದ್ದೀರಾ?
ಆ ಥರದಲ್ಲಿ. ಇಲ್ಲ, ಕಟ್
ಕಟ್ ಮಾಡಿಲ್ಲ.
ಅದೇ ಕೊರ್ದಿ ಕೊರ್ದಿ.
ಕೊರ್ದಿ ಕೊರ್ದಿ ಇದೆ.
ಅದು ಏನಾಯಿತು ಅಂತ ಹೇಳಿದರೆ, ನಾವು ಅಲ್ಲೇ ಮೂಡಿಗೆರೆಯಿಂದ ಬರೋ ಟೈಮ್ಗೆ ಅಲ್ಲಿ ಒಂದು ನಮ್ಮ ಆನೆ ಇಲ್ಲಿ ಸಾಕಾನೆಗೆ ಒಂದಕ್ಕೆ ಹೊಡಿತಿದ್ದು. ಅವನು ಎದುರು ಬಂದ್ಬಿಟ್ಟ ಇದೇ ಥರ ಮದ.
ಹಾಂ ಹಾಂ ಹಾಂ
ಈ ಇವನು ಕಾಡಾನೆ ಹತ್ರ ಹಿಡ್ಕೊಂಡಿತ್ತವನು.
ಹ್ಞೂ
ಇದು ಅಡ್ಡ ಬಂದ್ಬಿಡ್ತಲ್ಲ, ಇದು ನನ್ನ ಮೇಲೆ ಬರ್ತದೆ ಅಂತೇಳಿ ತಾಗ್ದ ಅದಕ್ಕೆ ಬಿಟ್ಟು.
ಯಾವುದಕ್ಕೆ?
ಇಲ್ಲಿ ಇದು ಇನ್ನೊಂದು ಇದು ಅಜಯ್ ಅಂತ ಹೇಳಿ.
ಇನ್ನೊಂದು ಆನೆಗೆ. ಏ, ಅದು ಯಾವ ಆನೆ? ಅಜಯ್ ಅದಿಲ್ಲ ಈಗ.
ಇದಕ್ಕೆ ಹೋಗೋನೆ ಇಲ್ಲಿ ಚನ್ನಪಟ್ಟಣಕ್ಕೆ.
ಹಾಂ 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 ಅದೇ ಇದು ಕಾರ್ಯಾಚರಣೆಗೆ ಹೋಗಿದ್ಯಾ? ಹಾಂ ಹಾಂ ಹಾಂ.
ಆಗ ಅದಕ್ಕೆ ಮಾರನೇ ದಿವಸ ಏನಾಯಿತು, ಎರಡು ಆನೆ ಹೋಗ್ಬಿಡ್ಲಿ, ಅದಕ್ಕೂ ಏಟಾಗಿದೆಲ್ಲ, ಅದು ಕ್ಯಾಂಪಿಗೆ ಹೋಗ್ಬಿಡ್ಲಿ, ಇದು
ಹಾಂ ಹಾಂ ಇದು ಪ್ರಶಾಂತ ಗುದ್ದಿರೋದು.
ಗುದ್ದಿರೋದು.
ಹಾಂ ಹಾಂ.
ಅದಕ್ಕೆ ಬೇಡ ಅಂತೇಳಿ ಹೋಗುವಾಗ ಎರಡು ಲಾರಿ ಒಟ್ಟಿಗೆ ಬರೋದು. ನಾವು ಸ್ವಲ್ಪ ಸೊಪ್ಪೆಲ್ಲ ಹಾಕ್ಕೊಂಡು ಹೋಗ್ಬಿಡೋಣ ಅಲ್ಲಿಗೆ ಅಂತೇಳಿ ಕಡಿತಾ ಇದ್ದೀವಿ. ಸೊಪ್ಪೆಲ್ಲ ಹಾಕ್ಕೊಂಡು ಆಯಿತು. ಈ ಬೋಳಿ ಮಗ ಡ್ರೈವರ್ ಹೇಳಿದ ಮಾತು ಕೇಳಲೇ ಇಲ್ಲ, ಸ್ವಲ್ಪ ಕುಡಿದು ಬಿಟ್ಟಿದ. ಇದು ಅಜಯ್ ಆನೆನ ಈ ಲಾರಿಗೆ ಹಾಕೊಂಡು ಹಿಂಗೆ ನಿಲ್ಸವನೇ. ಇವ್ನು ಬಂದು ಟರ್ನ್ ಮಾಡಿ ಬುಟ್ಟ ನೋಡಿ.
ಅದೇ ನನ್ನ ಮೇಲೆ ಅಟ್ಯಾಕ್ ಮಾಡ್ತಿದೆ ಅಂತ ಇದು ಗುದ್ದಿರೋದು ಪ್ರಶಾಂತ.
ದಬಾಸಿ ಆರ್ದ.
ಹಾಂ
ಆರ್ಬೇಕಾದ್ರೆ ಹಗ್ಗ ಎಲ್ಲ ಕಟ್ಟಾಗೋದು.
ಹಾಂ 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 ಹಾಂ
ಕಟ್ಟಾಯ್ತು, ಬಿದ್ದುಬಿಡ್ತು.
ಹಾಂ ಹಾಂ ಹಾಂ
ಬಿದ್ದಾದ್ಮೇಲೆ ಆ ಕೊಂಬೆಲ್ಲ ಸ್ವಲ್ಪ ಉಡಿ ಆಯಿತು.
ಹಾಂ ಹಾಂ.
ಸೊ ಇವಾಗ ನೀವು ಹೋಗ್ತಿರಲ್ಲ ಈಗ ಆನೆಗಳನ್ನ, ನಿಮಗೆ ಭಯ ಆಗೋದಿಲ್ಲ ಮೇಲ್ಗಡೆ ಕುಂತಿದ್ದಾಗ? ಯಾಕಂದ್ರೆ ಜೋರ್ ಜೋರಾಗಿ ಗುದ್ದಾಡ್ಬಿಟ್ಟಿರುತ್ತೆ.
ಕಾಡಾನೆ ಫುಲ್ ರ್ಯಾಶ್ ಆಗಿರುತ್ತಲ್ಲ.
ಸ್ವಲ್ಪ ನಿಮಗೆ ಗ್ರಿಪ್ ಮಿಸ್ ಆದ್ರೂ ನೀವು ಕೆಳಗೆ ಬಿದ್ದೋಗಿರ್ತೀರಾ, ಆನೆಗಳು ನಿಮ್ಮ ಮೇಲೆ ಕಾಲಿಟ್ಬಿಡ್ತದೆ, ಹೇಳಕ್ಕಾಗಲ್ಲ.
ಹಂಗೆಲ್ಲ.
ಅವಾಗ ನಿಮಗೆ ಭಯ ಆಗುತ್ತೆ ಆ ಥರ.
ಹಾಂ ಹಾಂ ಅದೆಲ್ಲ ನಾವು ನೋಡಿಕೊಂಡೇ ಕೆಲಸ ಮಾಡಬೇಕು. ಈ ಥರ ಹ್ಞೂ, ಧೈರ್ಯ ಬೇಕು.
ಸುಮ್ಮನೆ ಆಗಲ್ಲ ಅದು. ಧೈರ್ಯ ಬೇಕು.
ಮತ್ತು ಈ ಸ್ವಲ್ಪ ಭಯನೂ ಯಾಕೆ ಅಂತ ಹೇಳಿದ್ರೆ, ಇದು ನನ್ನ ನಾನೇ ಈಗ ಇದಕ್ಕೆ ಹೊಡಿಯೋಕ್ಕೆ ಆಗಲಿಲ್ಲ.
ಭಯ ಇರ್ಬೇಕು.
ಹ್ಮ್.
ಎರಡು ಮೂರು ಸರಿ ಓ ಅದೇ ಜಾಸ್ತಿ ಮಾಡ್ಕೊಂಡು ಬಂದರೆ ನಾವು ಸ್ವಲ್ಪ ಇದಾಗಬೇಕು. ಯಾಕೆ ಅಂತೇಳಿದ್ರೆ ನಾವು ಆದಷ್ಟು ನಾವು ಬರೀ ಇದೇ ಹೊಡಿ ಹೊಡಿಯೋಕ್ಕೆ ನೋಡೋದು ಮಾಡೋದಲ್ಲ ಆದರೆ ಆಗೋದಿಲ್ಲ.
ಕರೆಕ್ಟ್.
ಯಾಕೆ ಅಂತ ಅದು ಇದ್ರ ಮೇಲೆ ಬಿದ್ದುಬಿಟ್ರೆ ನಮಗೂ ತೊಂದರೆ.
ತೊಂದರೆ.
ಅದಕ್ಕಾಗಿ ಅದನ್ನೆಲ್ಲ ನೋಡಿಕೊಂಡು ಕೆಲಸ ಮಾಡಬೇಕು.
ಈ ಬಡ್ಡಿ ಮಕ್ಕಳು ಅದನ್ನು ನೋಡಲಿಲ್ಲ. ಆನೆ ಈ ಯಾವಾಗ ಹಸುರು ಈ ಅರ್ಜುನ ಆನೆಗೆ ತಾಕತ್ತು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಬರುವಾಗಲೇ ಆನೆ ತಿರುಗಿಸ್ಬಿಟ್ಟಿದ್ರೆ
ಅಲ್ಲ ಇವಾಗ ನೀವು
ಹಾಂ
ಹ್ಞೂ.
ಹಾ.
ಏನು ಆಗ್ತಿರ್ಲಿಲ್ಲ ಅದು.
ಹಾಂ.
ಅದು ಹೋಗೋದಾ ಅದು ಅದು ಫೈಟ್ ಆಡ್ತಿದ್ದು ಹೋಗೋದಾ ತಿರುಗಿಸಿದ್ರೆ?
ಹಾಂ, ಹೋಯ್ತಿತ್ತು, ಹೋಗದೆ.
ಹೋಗೋದಾ?
ಅಂದ್ರೆ ಇವಾಗ ಎರಡು ಮೂರು ಆನೆ ಇರುತ್ತಲ್ಲ, ಸೊ
ಇವರು.
ಹ್ಞೂ,
ಇದ್ದು ಒಂದು ಬಂದ್ರು ಇನ್ನೂ ಎರಡು ಆನೆಗಳಿರುತ್ತೆ, ಅದು ಮೇಂಟೈನ್ ಆಗೋದು ಆ ಥರನಾ ಅದು?
ಹಾಂ, ಆ ಥರ ಎಲ್ಲ ಆಗ್ಬಿಡ್ತದೆ.
ಹಾಂ
ಈಗ ನಾವು ಹೋದ್ರೂ ಅಲ್ಲಿ ಈಗ ನಮ್ಮ ಆನೆ ಒಂದು ಫೈಟ್ ಮಾಡ್ತಾಯಿದೆ ಒಂದು ಕಾಡಾನೆ ಒಟ್ಟಿಗೆ ಅಂತ
ಹಾಂ.
ಹ್ಞೂ.
ಕಟ್ಕೊಳ್ಳೋಣ. ಇದು ಮದದಲ್ಲಿ ಇದೆ, ಅದು ಮದದಲ್ಲಿ ಇದ್ರೂ ಇದು ಇದೆ, ಫೈಟ್ ಆಗೇ ಬಿಡ್ತದೆ.
ಹಾಂ. ಫುಲ್ಲು ಜಾಸ್ತಿ ಫೈಟ್ ಆಗ್ಬಿಡುತ್ತಾ?
ಮತ್ತು ಇದನ್ನು ನನಗೆ ಹೊಡೆದು ಬಿಡ್ತಾನೆ ಅಂತೇಳಿ ಇದನ್ನು ಹೊಡೆಯೋದು ಮಾಡೋದು ಎಲ್ಲ ಆಗುವಾಗ ಇನ್ನೊಂದು ಆನೆ ಬಂದರೆ ಏನಾಯ್ತದೆ, ಇದು ನನಗೇನೆ ಗುದ್ದಕ್ಕೆ ಬಂದಿದೆ ಅಂತೇಳಿ ಅದಕ್ಕೂ ಬೀಳೋದುಂಟು.
ಹಾಂ
ಹ್ಞೂ
ಹೌದೌದು.
ಹಾಂ, ಈ ಆನೆಗಳು ಎರಡು ಮೂರು ಸೇರಿಕೊಂಡು ಫೈಟ್ ಮಾಡಲ್ಲ, ಮಾ ಒಂದೇ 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 ನೋಡೋದು.
ಹಾಂ ಹಾಂ ಹಾಂ. ಒಂದೇ ಒಂದಾನೆ ಒಂದೇ ಹೋಗ್ತಾ.
ಹ್ಞೂ
ನೀವು ಹೇಳಿದ್ರೆ ಮಾತ್ರ ಹಿಂದೆಯಿಂದ ಬಂದು ಗುದ್ದೋದು, ಏನನ್ನ ತಪ್ಪಿಸ್ಬೇಕು ಅಂತಂದರೆ.
ಹ್ಞೂ, ಅಷ್ಟೇ. ಆ ಥರ ತಪ್ಪಿಸ್ಬೇಕಂತ ಹೇಳಿದ್ರೆ ನಾವು ಎಂಥಾರು ಇದು ಮಾಡಿಕೊಂಡು ಓಡಿಸ್ಕೊಂಡು ಮಾಡ್ಕೊಂಡು ಬರಬೇಕಷ್ಟೆ.
ಆವಾಗ ಕಾಡಾನೆ. ಹಾಂ. ಹ್ಞೂ ಅಣ್ಣ. ಅದೇ ಮೊನ್ನೆ ಮೊನ್ ಮೊನ್ನೆ ಇದಕ್ಕೆ ಹೋಗಿತ್ತಲ್ಲ ಕರಡಿ ಕಾರ್ಯಾಚರಣೆಗೆ, ಮೊನ್ನೆ ಹೆಂಗೆ ಹೆಂಗಾಯ್ತದು ಕಾರ್ಯಾಚರಣೆ?
ಹಾಂ, ಮತ್ತು ಹಾಂ, ಅಲ್ಲಿ ಹಿಂಗೇನೆ ಅಲ್ಲಿ ಅದಕ್ಕೆಲ್ಲ ಏನು ದೊಡ್ಡ ಇದೇನಾಗಿಲ್ಲ, ಹಿಂಸೆ ಆಗಿಲ್ಲ.
ಹಾಂ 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 ಹಾಂ. ಅದೇ ಈಸಿಯಾಗಿ ಹಿಡ್ದಿದ್ದೀರ.
ಇದು ಸ್ವಲ್ಪ ಏನಂತೇಳಿದ್ರೆ ಕಲ್ಲು ಗುಡ್ಡ ಇದು ಸ್ವಲ್ಪ ನಡಿಗೆಲ್ಲ ಸೀಗೆ ಇವೆಲ್ಲ ಕಾಡು, ಮುಳ್ಳು ಕಾಡು
ಹಾಂ. ಅಲ್ಲೇ ಹೆಂಗಿತ್ತು ಅಲ್ಲಿ ಪರಿಸ್ಥಿತಿ ಎಲ್ಲ ಹೇಳಿ. ಹಾಂ. ಸೀಗೆ ಗುಡ್ಡ ಹಿಡಿಬೇಕಾದ್ರೆ ಫುಲ್ಲು ಕಾಡು ಒಳಗಡೆ ಹಿಡ್ದಿರೋದು.
ಒಳಗಡೆ ಹಿಡಿದಿರೋದು.
ಹಾಂ ಹಾಂ ಹಾಂ
ಅದರಲ್ಲಿ ಬ ನಾವು ಬರಬೇಕಾದ್ರೂ ಬ ತುಂಬ ಕಷ್ಟದಲ್ಲಿ ಬಂದು ಆನೆ ಕೈಯಿಂದ ಮುಳ್ಳೆಲ್ಲ ಮುರಿಸ್ಕೊಂಡು ಎಳ್ಸ್ಕೊಂಡು ತೆಗೆದು ಬಿಸಾಕಿ ಏನೆಲ್ಲ ಮಾಡಿಕೊಂಡು ಎಳ್ಸ್ಕೊಂಡು ಲಾರಿ ಹತ್ರ ಬಂದು ಬಂದು ಈ ಸ್ಕ್ರೀನಲ್ಲಿ ಎತ್ತಿ ಲಾರಿಗೆ ಮೇಲೆ ಹಾಕಿ
ಹಾಂ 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 ಹಾಂ.
ಹ್ಮ್.
ಕಟ್ಟಿ ಎಲ್ಲ ಆದಮೇಲೆ ಇಲ್ಲಿಗೆ ತಗೊಬ ಕರ್ಕೊಬಂದು.
ಕರ್ಕೊಂಬ
ಕರಡಿ ತುಂಬ ಜೋರಾಗಿತ್ತಲ್ಲ?
ಕರಡಿ ಆಗ ಸ್ವಲ್ಪ
ರ್ಯಾಶ್ ಇತ್ತು.
ನಮ್ಮನೆ ಒಂದೇ ಎಳ್ಕೊಬತ್ತೀವಿ ಇಲ್ಲಿಂದ, ಅಲ್ಲಿಂದಲೂ ಅಷ್ಟೇ ಅದೇ ಎಳ್ದಿದ್ದು, ಇಲ್ಲಿ ಅಷ್ಟೇ.
ಹೌದಾ? ಅದೇ ಪ್ರಶಾಂತ. ಹಾಂ ಹಾಂ ಹಾಂ.
ಅದು ಒಂದು
ಕ್ರಾಲೊಳಗೆ
ಅಂದ್ರೆ ಯಾವ ತರ ಎಳ್ಕೊಂಡ್
ಹಾಂ, ಏನು
ಹಾಕ್ಬೇಕಾದ್ರೆ ಪ್ರಶಾಂತ್.
ಬರ್ತಾರೆ ಇದನ್ನು?
ಕಟ್ಟೋದು ಬೇಡ, ಹಿಂದ್ಗಡೆ ಏನು ಬೇಡ, ನೀವು ಸುಮ್ಮನೆ ಬನ್ನಿ ಹಿಡ್ಕೊಂಡು,
ಹಾ.
ಹಾಂ.
ಹಾ, ಅದಾಗದೇ ಹಿಂದೆ ಬರ್ತಾ ಇರುತ್ತೆ.
ಅದು ಬರ್ತಾ ಇರ್ತದೆ. ಎಲ್ಲರೂ ಆ ಕಡೆ ಈ ಕಡೆ ಹೋದರೆ ನೋಡಿ,
ಹಾ.
ಹಾಂ.
ಈ ಅದೇನು ಬಿಡಲ್ಲ, ಎಳ್ಸ್ಕೊಂಡು ಹೋಗ್ತೀನಿ ಅಂತ ಎಳ್ಸ್ಕೊಂಡು ತಗೊಬಂದು ಕ್ರಾಲ್ ಒಳಗಡೆ ಹಾಕಿದ್ದು.
ಹಾ, ಹೌದಾ? ಚೆನ್ನಾಗಿದೆ ಹಂಗಾದ್ರೆ.
ಹ್ಞೂ.
ಸೊ ಅಂಕಲ್, ನೀವು ಇವಾಗ ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯ್ತಾ ಸರ್ವಿಸ್ ನಿಮ್ಮದು?
ನನ್ನ ಸರ್ವೀಸ್ ಅದರಲ್ಲಿ ಅಣ್ಣ
ಎಷ್ಟು ವರ್ಷ ಮುಗಿಯೋದು ನಿಮ್ಮದು ಸರ್ವಿಸ್ ನಿಮಗೆ?
ಹಾಂ, ಇವಾಗ ಹಾಂ ನಿಮ್ದು ಎಷ್ಟು?
ಇನ್ನು ಆರು ವರ್ಷ ಇದೆ,
ಆರು ವರ್ಷ. ಆರು ವರ್ಷ ಆದಮೇಲೆ ಏನು ಕೆಲಸ?
ಇನ್ನೂ ಏನಿಲ್ಲ. ಇನ್ನೂ ಟ್ರೈ ಇದು ಪೆನ್ಷನ್ ತೊಗೊಂಡು ಸುಮ್ಮನೆ ಇದು ಬಿಡೋದು.
ಅಷ್ಟೇ, ಬೇರೆ ಏನು ಈಗ ನೀವು ಪ್ರಮೋಷನ್ ಕೊಡಲ್ಲ ಏನೂ?
ಇನ್ನು ಬೇ ಪ್ರಮೋಷನ್ ಈಗ ಇದಕ್ಕೆ ರಿಟೈರ್ಡ್
ಅಲ್ಲ, ರಿಟೈರ್ಡ್ ಆದ.
ಸೊ ಈಗ ಪ್ರಮೋಷನ್ ಅಂದ್ರೆ ಯಾವ ಥರ ಅಂದ್ರೆ, ಇವಾಗ ನೋಡ್ರಿ ಹೊಸಬ್ರು ಯಾರಾದರೂ ಬರ್ತಾರೆ, ಅವ್ರಿಗೆ ನೀವು ಟ್ರೈನಿಂಗ್ ಕೊಡೋದು ಆ ಥರ ಏನೋ ಕೆಲಸಗಳನ್ನ
ಆದಮೇಲೆ ಮುಗೀತು. ಹಾಂ, ಮಾಡೋ ಇದೆ ಇದೆ ಇದೆ.
ಆ ಥರ.
ಆ ಥರ ಮಾಡೋದು.
ಹಾಂ
ಅದರಲ್ಲಿ ಇವಾಗ ಜಮೇದಾರ್ ಅಂತೇಳಿ ಬರ್ತದೆ, ಅವನಿಗೆ ಎಲ್ಲ ಕೆಲಸ ಗೊತ್ತಿರಬೇಕು.
ಹಾಂ ಹಾಂ.
ಹ್ಮ್.
ಯಾರ್ಯಾರಿಗೋ ಜಮೇದಾರ್ ಮಾಡಿದ್ರೆ
ಹಾಂ.
ಅದಾಗಲ್ಲ.
ಹಾಂ ಆಗೋದು.
ಜಮೇದಾರ್ ಜಮೇದಾರ್.
ಕರೆಕ್ಟು, ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು ಅದಕ್ಕೆಲ್ಲ.
ಹ್ಞೂ, ಕಟ್ಟೋದು ಬಿಚ್ಚೋದು ಮಾಡೋದ್ರಲ್ಲಿ ಇದೆಲ್ಲ ಗೊತ್ತಿರಬೇಕು.
ಹಾಂ.
ಒಬ್ಬೊಬ್ಬರು ಏನು ಅಂತ ಹೇಳಿದ್ರೆ, ನೀವು ಮಾಡ್ತೀರ
ಹ್ಞೂ
ಹ್ಞೂ
ಕೆಲಸ ಗೊತ್ತಿರೋದು ನಿಮಗೆ, ಏನು ಕೆಲಸ ಬೇಕೋ ಅದು ನೀವು ಮಾಡ್ತೀರ, ಹೇಳೋದು ಬೇಡ.
ಹ್ಞೂ. ಹೌದು.
ನಾವು ಆಫೀಸರ್ ಏನಂತ ಹುಡುಗ ಕೆಲಸ ಮಾಡ್ತಾನಪ್ಪ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಞೂ
ಹ್ಞೂ.
ಅವ್ರಿಗೆ ಗೊತ್ತಿರೋದಿಲ್ಲ. ಎಂತ ಮಾಡೋದು, ಇವನಿಗೆ ಮಾಡ್ಬಿಡೋದಾ
ಹ್ಮ್.
ಆರ್ಡ್ರ್ ಮಾಡೇ ಬಿಡ್ತಾರೆ.
ಮಾಡ್ತಾರೆ.
ಆರ್ಡ್ರ್ ಬಂದಾಯ್ತದೆ, ಇವನಿಗೆ ಏನು ಕೆಲಸ ಗೊತ್ತಿರೋದಿಲ್ಲ, ತಗೋ ಹೋಗಿ ತುಂಬ ಲಾಸ್ಟಿಗೆ ತೊಂದರೆ ಆಗುತ್ತೆ.
ಅವಾಗ ತುಂಬಾ ತೊಂದರೆ ಆಗುತ್ತೆ.
ಆವಾಗ ಬಂದು ಇನ್ನೊಬ್ಬರು ಆಫೀಸರ್ಸು ಒಳ್ಳೆ ಗೊತ್ತಿದ್ದ ಆಫೀಸರ್ಸ್ಗಳೆಲ್ಲ ಬರ್ತಿದ್ರು.
ಜಾಸ್ತಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಟೈಮ್ ಇರೋದು ನೂರು ವರ್ಷ.
ಹಾಂ
ಹ್ಞೂ ಜಾಸ್ತಿನೂ
ಹ್ಮ್ ಹ್ಮ್ ಹ್ಮ್
ನೂರು ಹಾಂ ಆರೋಗ್ಯದಲ್ಲಿ ಇರೋದು.
ಬದುಕ್ಬೋದು ಸ್ವಲ್ಪ. ಹ್ಞೂ.
ಹ್ಮ್.
ಈಗ ನಾವು ಈಗ ನಾನೇ
ಹಾಂ.
ಅದೇನೆ.
ನನಗೆ ಇವಾಗ ಅರುವತ್ತು ಅರವತ್ತೈದರಲ್ಲಿ ಇದ್ದೀವಿ.
ಮೂವತ್ತೈದು ವರ್ಷ. ಹ್ಮ್
ಹಾಂ, ನನಗೆ ಹಿಂಗೆ ಆದರೆ ಹಿಂಗೆ ಹಿಂಗೆ ಚೆನ್ನಾಗಿ ಆರೋಗ್ಯ ನೋಡಿಕೊಂಡ್ರೆ ನನಗೆ ನೂರು ವರ್ಷ ಗೆ ನೂರ ಹತ್ತು
ಹ್ಮ್. ನೂರು ವರ್ಷ, ನೂರ ಹತ್ತು ವರ್ಷ ತನಕ ಬದುಕ್ತೀವಿ ಲಾಸ್ಟ್.
ಬದುಕು ಬ ಇಲ್ಲ ಅಷ್ಟರವರೆಗೆ ಆದರೆ ಬದುಕಿಸ್ಬೋದು.
ಹಾ, ಅಷ್ಟೇನೆ. ಅದೇ ನಾವು ಆಚೆ ಕಡೆ ಫುಡ್ ತಿನ್ಕೊಂಡು ಇದು ಮಾಡ್ಕೊಂಡಿದ್ರೆ ಅರವತ್ತು ಎಪ್ಪತ್ತು ವರ್ಷದಲ್ಲಿ ಸತ್ತೇ ಹೋಗ್ತೀವಿ.
ಎಲ್ಲಿ ಮೂವತ್ತು ವರ್ಷಕ್ಕೆ ಇರೋದಿಲ್ಲ ಅವರು.
ಮೂವತ್ತೈದು ವರ್ಷಕ್ಕೇನೆ ಹಾರ್ಟ್ ಅಟ್ಯಾಕ್ ಅಂತಾರೆ.
ಹಾಂ, ಈಗ ನೋಡಿ ಒಂದು ಒಂದೊಂದು ಹುಡುಗರು ಇದ್ದಾರೆ ನಮ್ಮಲ್ಲಿ ಆನೆಯವರೇ,
ಹಾ.
ನನಗಿಂತ ತುಂಬ ವಯಸ್ಸಾದವರು ಹಿಂಗೆ
ಥರ ಯಾ ಬಿಹೇವ್ ಮಾಡ್ತಾರೆ. ಹೌದು.
ಇದ್ದಾರೆ. ಯಾಕೆ ಆರೋಗ್ಯ ಇಲ್ಲ,
ಹೌದು.
ತಿನ್ನೋದ್ರಲ್ಲಿ ಕುಡಿಯೋದ್ರಲ್ಲಿ ಈ ಬರೀ ಬೇಡದ್ದು ಮಾಡಿಕೊಂಡು ಇದ್ದರೆ ಅವನು ತುಂಬ ವರ್ಷ ಬರೋದು.
ಹ್ಮ್. ಹೌದು.
ಇದೇ ಯಾವ ಆನೆ ಅದು? ಅದು
ಇದಕ್ಕೆ ಏನೋ ಹೆಸರು ಹಾಕೋರೆ ಇದು ಅಯ್ಯಪ್ಪ.
ಅಯ್ಯಪ್ಪನಾ? ಅಯ್ಯಪ್ಪನ. ಹಾಂ, ಅದು ಎಷ್ಟು ಎಷ್ಟು ವರ್ಷ ಅದಕ್ಕೀಗ?
ಅದಕ್ಕೆ ಈಗ ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಹಾಂ ಹಾಂ, ಚೆನ್ನಾಗಿದೆ.
ಸೊ ಅಂಕಲ್
ಸಾರಥಿ ಹಿಂಗೇನೆ ಇರೋದು. ಹಾಂ, ಹೈಟು ದೊಡ್ಡದು, ಎತ್ತರ ಹೈಟ್ ಇದೆ.
ಸಾರಥಿ ಇನ್ನೂ ಹೈಟಿದ್ದಾನೆ ಅನ್ಸುತ್ತೆ ಅವನು. ಹಾಂ ಹಾಂ ಹಾಂ, ಅದು ಧನಂಜಯಗಿನ ಹೈಟಿದ್ದಾನೆ ಅನ್ಸುತ್ತೆ. ಹಾಂ ಹಾಂ, ಒಳ್ಳೆ ಆನೆ.
ಅಂಕಲ್ ಇವಾಗ ಏನಂದರೆ,
ಒಂದು ಗಲಾಟೆ ಇಲ್ಲ ಮಾತ್ರ, ಗಲಾಟೆ ಇಲ್ಲ, ಸೈಲೆಂಟಾಗಿ ನಮ್ಮ ಪ್ರಶಾಂತ್ ಥರ ಸುಮ್ಮನೆ ಇರ್ತಾನೆ.
ಗಲಾಟೆ ಇಲ್ಲ, ಆರಾಮು. ಹಾಂ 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 ಹಾಂ, ಸುಮ್ಮನೆ ಇರ್ತಾನೆ. ಹ್ಞೂ ಹ್ಞೂ ಹ್ಞೂ.
ಎಲ್ಲಿ ಪ್ರಶಾಂತ ಇವಾಗ ಇದಕ್ಕೆ ಹೋಗಿದ್ದಾನ ಸ್ನಾನಕ್ಕೆ?
ಹೋಗ್ಬಿಟ್ರು ಅವ್ನು ಹೋದ ಆಗಲೇ
ಹಾಂ
ಹ್ಮ್
ಕಾಡಿಗೆ ಬಿಡ್ತಾರಾ?
ಕಾಡಿಗೆ ಬಿಡ್ತಾರೆ.
ತಿರ್ಗಾ ಹಿಡ್ಕೊಂಬರೋದು ಯಾವಾಗ? ಸಂಜೆ.
ನಾಲ್ಕು ಗಂಟೆಗೆ ನಾಲ್ಕು ಗಂಟೆ
ತಿರ್ಗಾ ನಾಲ್ಕು ಗಂಟೆ ಬಿಟ್ಟಾದ್ಮೇಲೆ ತಿರ್ಗಾ ಫುಲ್ಲು ನೈಟೆಲ್ಲ ಕಾಡೆ.
ಕಾಡೆ ಬಿಟ್ಟು ಬಿಡೋದು.
ನಾಲ್ಕರಿಂದ ಆರು ಗಂಟೆ ತನಕ.
ಹೌದು,
ಹಾಂ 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 ಹಾಂ.
ಅಂಕಲ್ ಇನ್ನೊಂದು ಏನು ಕ್ವಶನ್ ಅಂದರೆ, ಇವಾಗ ಆನೆಗಳಿಗೆ ಹೀಟಿಗೆ ಬಂದಿರುತ್ತೆ ಮೇಟಿಂಗ್ ಟೈಮು. ಆ ಟೈಮಲ್ಲಿ ಅದು ಮೇಟಿಂಗ್ ಆದಮೇಲೆ ಅದ್ರ ಮದ ಎಲ್ಲ ಕಡಿಮೆ ಆಗುತ್ತಾ, ಇಲ್ಲ ಅಂದರೆ ಹಂಗೆ ಇರುತ್ತಾ ಮೇಟಿಂಗ್ ಆದಮೇಲೂ?
ಕಡಿಮೆ ಹಾಕ್ಕೊಂಡು ಬರ್ತದೆ ಸ್ವಲ್ಪ. ಏನೇ
ಅಕಸ್ಮಾತ್ ಅದು ಮೇಟಿಂಗ್ ಮಾಡೋಕ್ಕಾಗಲಿಲ್ಲ ಅವಾಗ ಏನಾಗುತ್ತೆ?
ಫುಲ್ ರ್ಯಾಶ್ ಆಗ್ಬಿಡುತ್ತಾ?
ಫುಲ್ಲು ಇದಾಯ್ತದೆ.
ಹಾಂ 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 ಹಾಂ
ಕಂಟ್ರೋಲ್ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ.
ಆದಾಗ ಏನು ಕಂಟ್ರೋಲ್ ಮಾಡೋಕ್ಕೆಲ್ಲ ಆಗೋದಿಲ್ಲ.
ಹಾಂ ಹಾಂ
ಒಬ್ಬ ಒಂದೊಂದು ಆನೆಗೆ,
ಹಾಂ.
ಹಾಂ ಹಾಂ
ನಮ್ಮ ಆನೆದು ವಿಚಾರ ಹೇಳ್ತೀನಿ.
ಹಾಂ ಹಾಂ.
ನಮ್ಮ ಆನೆಗೆ ಎಷ್ಟು ಕಣ್ಣು ತುಂಬ ಇದರಲ್ಲಿ ಇರಲಿ ನಾವು ಕಂಟ್ರೋಲ್ ಮಾಡ್ತೀವಿ
ಹ್ಞೂ ಹ್ಞೂ
ಹ್ಮ್
ಮದದಲ್ಲಿದ್ರೂ. ಹಾಂ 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 ಹಾಂ
ಮದದಲ್ಲಿ ಇದ್ರೂ. ಈಗ ಇದೇ ಈ ಗೋಪಿ ಇಂಥವೆಲ್ಲ ಇಲ್ಲಿ ನಮ್ಮಲ್ಲೇ ಒಂದೆರಡು ಮೂರು ಇದ್ದಾವೆ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ
ಅದು ಮದದಲ್ಲಿ ಬಂದರೆ ಆಗಲೇ ಕಟ್ಟಾಕ್ಬಿಡೋದು, ಅದ್ರ
ಹಾಂ
ಹ್ಞೂ ಹ್ಞೂ.
ಹತ್ರ ಹೋಗಿಲ್ಲ, ದೂರದಿಂದಲೇ ಎಲ್ಲನೂ ಕೊಡೋದು
ಹ್ಮ್ ಹ್ಮ್. ದೂರದಿಂದಲೇ ಎಲ್ಲ ಕೊಡೋದು.
ಹಾಂ
ಹಾಂ
ಮಾಡೋದು ಎಲ್ಲ ಇರ್ತದೆ. ನಮ್ಮದು ಆ ಥರ ಏನಿಲ್ಲ, ಹಿಡ್ಕೊಬರ್ತೀವಿ.
ಹ್ಞೂ
ನಾ ನಿಮ್ಮಂಥವ್ರು ಬಂದಾಗ ಫೋಟೋ ತೆಗೆಸೋದು,
ಹ್ಞೂ
ಹೌದಾ?
ಒಂದು ಅದು ಅವ್ರ ಕೈಯಿಂದೆಲ್ಲ ತಿಂಡಿ ಕೊಡಿಸೋದು ಎಲ್ಲ ಮಾಡಿಸ್ತೀವಿ.
ಹಾಂ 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 ಹಾಂ.
ಹಾಂ.
ಈ ಥರ ಆನೆ ಈಗ ತುಳಿಯೋಕ್ಕೆ ಹೋದರೆ ಎಲ್ಲರೂ ತೊಳಿ ತೊಳಿಬೋದು ಎಲ್ಲ.
ಎಲ್ಲರೂ ತೊಳಿಬೇಕು, ಹೌದು.
ಮಾ ಈ ಥರ ಕಂಟ್ರೋಲಲ್ಲೇ ಇಟ್ಟಿದ್ದೀವಿ ಆನೆನ.
ಹಾಂ.
ಹ್ಞೂ ಹ್ಞೂ
ನಾವು ಜೋರು ಮಾಡಿದ್ರೆ ಅದು ಸುಮ್ಮನೆ ನಿಲ್ಲಬೇಕು, ಆ ಥರನೇ ಮಡಗಿದ್ದೀವಿ.
ಹ್ಮ್. ಹ್ಮ್.
ಮದ ಇದ್ರೂ ಹಂಗೆ ಸುಮ್ಮನೆ ಇರ್ತದೆ ಸ್ವಲ್ಪ.
ಹಾಂ, ಹಂಗೆ ಇರ್ತದೆ.
ಹಾಂ
ಒಂದೊಂದು ಸರಿಗೆ ನಾವು ಇಲ್ಲಿ ಇಲ್ಲದೆ ನಮ್ಮ ದನಿ ಕೇಳದೆ ಸುಮ್ಮನೆ ಹತ್ರ ಹೋದರೆ ಸ್ವಲ್ಪ ಜೋರು ಮಾಡ್ತದೆ.
ಹಾಂ ಹಾಂ ಹಾಂ.
ಹಾಂ.
ಈ ಥರ ಎಲ್ಲ ಉಂಟು.
ಪ್ರಶಾಂತ ಈಗ ಐವತ್ತ ಆರಾ ಐವತ್ತೈದಾ?
ಐವತ್ತಾರು ಐವತ್ತಾರು.
ಐವತ್ತಾರು. ಅದು ಅದ್ರ ಮರಿ ಯಾವ್ದಾನ ಇದೆಯಾ ಇಲ್ಲಿ ಕ್ಯಾಂಪಲ್ಲಿ?
ಇಲ್ಲ ಇಲ್ಲ,
ಕ್ಯಾಂಪಲ್ಲಿ ಯಾವುದೂ ಇಲ್ಲ, ಯಾವುದೂ ಕ್ರಾಸ್ ಮಾಡಿಲ್ಲ ಇನ್ನು.
ಕ್ರಾಸಿಗೆ ಏನಿದೆ ಕಾಡಿಗೆ ಬಿಡ್ತೀವಲ್ಲ ಅಲ್ಲೇ.
ಕಾಡಲ್ಲೇ ಅಲ್ಲೇ ಆಗುತ್ತೆ.
ಹಾಂ, ಅಲ್ಲೇ ಆಗುತ್ತೆ.
ಹಾಂ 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 ಇಲ್ಲಿ ಯಾವುದೂ ಮರಿ ಇಲ್ಲ ಅದ್ರದ್ದು.
ಇಲ್ಲಿ ಹೆಣ್ಣು ಹೆಣ್ಣು ಆನೆಗಳೇ ಇಲ್ಲ ಇಲ್ಲಿ ನಮ್ಮಲ್ಲಿ.
ಹಾಂ, ಎಷ್ಟಿದ್ದಾವೆ ಹೆಣ್ಣುಗಳು?
ಎಲ್ಲ ಬರೀ ಗಂಡು.
ನಮ್ಮಲ್ಲಿ ಎರಡು ಆನೆ ಇದ್ದಾವೆ. ಆ ವಿಜಯ್ ಅಂತ ಹೇಳ್ಕೊಂಡು ಅಲ್ಲಿ ಹಾರಂಗಿಲಿ, ಕಾವೇರಿ ಅಂತ ಹೇಳ್ಕೊಂಡು ಇಲ್ಲೇ ಇದೆ.
ಹಾರಂಗಿಲಿ ವಿಜಯ ಇದೆ. ಹಾಂ ಹಾಂ ಹಾಂ
ಅದು ಎಂಥದಕ್ಕಾಗಲ್ಲ ಬಿಡಿ ಅಂತ ಅಷ್ಟು ವಯಸ್ಸಾಗಿದೆ.
ಹಾಂ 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 ಹಾಂ. ಮತ್ತು ಈಗ ಇಲ್ಲಿರೋ ಆನೆಗಳಿಗೆಲ್ಲ ಕಾಡಲ್ಲಿರೋ ಆನೆಗಳ ಜೊತೆನೇ ಸೇರೋದು.
ಆ ಥರ ಅಲ್ಲಿ ಅದ್ರ ಜೊತೆನೇ ಕಾಡಿಗೆ ಬಿಟ್ಟಾಗ ಅಲ್ಲೇ.
ಹಾಂ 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 ಹಾಂ.
ಎಷ್ಟು ವರ್ಷ ಪ್ರೆಗ್ನೆಂಟ್ ಆಗೇ ಇರುತ್ತೆ ಇದು?
ಅದು
ಕ್ರಾಸ್ ಆದಮೇಲೆ ಎಷ್ಟು ಹಾಂ ಎಷ್ಟು ವರ್ಷ ಆದಮೇಲೆ ಮರಿ ಹಾಕೋದು?
ಕ್ರಾಸ್ ಆದಮೇಲೆ ಏ ಅದು ಹಾಂ, ಎರಡೂವರೆಯಿಂದ ಹಿಡಿದು ಮೂರು ವರ್ಷ ಗಂಟ ಬರ್ತಾಯಿದೆ.
ವರ್ಷ. ಹಾಂ.
ಹ್ಞೂ
ಯಾಕೆ ಅಂತೇಳಿದರೆ ಈ ಆನೆದು ಭಾರಿ ಡೇಂಜರು.
ಹ್ಞೂ
ಹೌದು.
ಮಧ್ಯದಲ್ಲಿ ಕೆಟ್ಟೋದ್ರೆ ಆಯಿತು, ಎಂಥಾರು ಒಂದು ಹೆಚ್ಚು ಕಮ್ಮಿ ಆಗಿ ಇರ್ತದೆ.
ಹ್ಞೂ.
ಈಗ ನೋಡಿ, ಒಂದೊಂದು ನಮ್ಮ ಮನುಷ್ಯರಲ್ಲೇ ಒಬ್ಬೊಬ್ಬರಿಗೆ ಬೆಮ್ಮಷ್ಟು ಆದ್ರೂ ಅದು ಲಾಸ್ಟಿಗೆ ಏನೋ ಇಂಥ ಇದಾಗಿ
ಹ್ಞೂ
ಅಬರ್ಷನ್ ಆಗೋದು ಆ ಥರ. ಹಾಂ.
ಅದು ಆಗಿರ್ತಲ್ಲ, ಆ ಥರ ಆನೆಯಲ್ಲಿ ಇದೆ. ಆನೆಯಲ್ಲಿ ತುಂಬ
ಹ್ಞೂ
ಅವಕ್ಕೆ ತುಂಬಾ ತೊಂದರೆಗಳು ಬರ್ತಾವ?
ಬರ್ತದೆ,
ಅಂದ್ರೆ ಹೆಲ್ತ್ ಇಶ್ಯೂ ಏನಾದ್ರು ಜಾಸ್ತಿ ಆಗ್ತಾವ ಪ್ರೆಗ್ನೆಂಟ್ ಟೈಮಲ್ಲಿ?
ಆಗುತ್ತೆ ಆಗುತ್ತೆ ಆಗಿ ಅದು ಕೆಟ್ಟೋಗೋದುಂಟು, ಬರೋದು ಉಂಟು.
ಹ್ಮ್.
ಆ ಥರದ ಕೆಟ್ಟೋದರೆ ಮತ್ತೆ ಇನ್ನು ಆರು ವರ್ಷ ಗಂಟಲೆ ಏನೂ ಇರೋಲ್ಲ.
ಹಾಂ ಹಾಂ ಹಾಂ
ಹ್ಞೂ.
ಹಾಂ ಹಾಂ.
ಆ ಥರದಲ್ಲೆಲ್ಲ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಈ ಆನೆಗಳು ಇದರಲ್ಲಿ ಆ ಥರ ಉಂಟು. ಇಲ್ಲದಿದ್ದರೆ ತುಂಬಿ ಐತಿದೋ ಬೇಕಷ್ಟು ಆನೆಗಳಿದ್ದಾವೆ.
ಹ್ಞೂ.
ಇಡೀ ಕಾಡು ಊರು ಎಲ್ಲ ಪೂರ್ತಿ ಆನೆಗಳೇ ಆಯ್ತು.
ಹಾಂ.
ಹಾಂ, ಇಲ್ಲಿ.
ನೆಕ್ಸ್ಟ್ ನೀವು ಯಾವ ಆನೆ ಹಿಡಿಯ ಹಿಡಿಬೋದು ಅಂದರೆ ಇವಾಗ ಹೇಳ್ತಾ ಇರ್ತಾರಲ್ಲ, ಇಂಥದ್ದು ಹಿಡಿಬೋದು, ಇನ್ನೊಂದು ಎರಡು ತಿಂಗಳಲ್ಲಿ ಹಿಡಿಬೇಕಾಗುತ್ತೆ, ರೆಡಿ ಆಗ್ರಿ ಅಂತ ನಿಮ್ಗೆ ಹೇಳಿರ್ತಾರೆ.
ಹೇಳ್ತಾರೆ ಇಂಥ
ಹಾಂ.
ಹಾಂ, ಈಗ ಯಾವ್ದು ಹೇಳಿದ್ದಾರೆ?
ಈಗ ನಮ್ಮ ಈಗ ಇವಾಗ ಏನಂತ ಹೇಳಿದರೆ, ಈ ನಮ್ಮ ಅರ್ಜುನನ್ನು ಸಾಯಿಸ್ತಲ್ಲ,
ಈಗ ನೆಕ್ಸ್ಟ್ ಯಾವ್ದನ್ನ ಹಿಡಿಯೋಕೆ ಹೋಗ್ತಾ ಇದ್ದೀರಾ? ಹಾಂ
ಹ್ಮ್.
ಅದು ಒಂದು ಭೀಮ ಅಂತ ಹೇಳಿ ಇದೆ.
ಹಾಂ,
ಹಾಂ.
ಭೀಮನ ಸರ್ಕಾರದಿಂದ ಆರ್ಡ್ರ್ ಇರೋದು ಭೀಮನ ಹಿಡಿಬೇಕಂತ.
ಹ್ಞೂ
ಹ್ಮ್.
ಅಲ್ಲಿ ಸಕಲೇಶ್ಪುರ ಜನ ಬಿಡಲ್ಲ ಅಂತಾರಲ್ಲ.
ಅವರು ಅದು ಏನು ತೊಂದರೆ ಮಾಡಿಲ್ಲ. ಅದು ನಮ್ಮ ವೆಂಕಟೇಶ್ ಅವ್ರಿಗೆ ತೊಂದರೆ ಆಗಿದ್ದು ಯಾವುದೋ ಒಂದು ಇದರಲ್ಲಿ ಅವರಿಗೆ ಮಾಡಿದ್ವು.
ತೊಂದರೆ ಮಾಡಿಲ್ಲ. ಹಾಂ ಹಾಂ.
ಅದು ಇಷ್ಟುವರೆಗೆ ಏನು ಒಬ್ರಿಗೆ ಏನು ತೊಂದರೆ ಮಾಡಿಲ್ಲ, ಏನು ಮಾಡಿಲ್ಲ ಅಂತೆಲ್ಲ ಹೇಳ್ಕೊಂಡು ಅವರು ಗಲಾಟೆಯಲ್ಲೇ ನಿಲ್ತಾರೆ.
ಒಬ್ರಿಗೂ ಏನೂ ಮಾಡಿಲ್ಲ, ಊರಲ್ಲಿ ಹೋದ್ರೂ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಞೂ.
ಹಾಂ ಹಾಂ ಹಾಂ. ಅದೇ ಹಿಡಿಯಕ್ಕೆ ಬಿಡಲ್ಲ ಅಂತಿದ್ದಾರೆ.
ಅದರಿಂದ ಬಿಡ ಹಾಂ ಬಿಡೋದೇ ಇಲ್ಲ ಅಂತಾರೆ.
ಹಾಂ ಹಾಂ ಹಾಂ.
ಅದಕ್ಕೆ ಹ್ಞೂ
ಭೀಮನ್ ಹಿಡಿಯಲ್ಲ. ಏಜ್ ಬೇರೆ, ಏಜ್ ಅಲ್ಲೇ ಆಗಿದೆ ಅನ್ಸುತ್ತಲ್ಲ ಅದು?
ಏಜ್ ಆಗಿದೆ ಸ್ವಲ್ಪ.
ಎಷ್ಟಾಗಿದೆ? ಒಂದು ಐವತ್ತೈದು ಆಗಿದೆಯಾ?
ಅದಕ್ಕೆ ಹಾಂ ಐವತ್ತೈದು ಜಾಸ್ತಿನೇ ಆಗಿದೆ, ಅರುವತ್ತು ಹತ್ರ ಹೋಗ್ಬಿಟ್ಟಿದೆ.
ಐವತ್ತೈದು ಜಾಸ್ತಿ ಆಗಿದೆ, ಹೋಗಿದೆ.
ಹ್ಞೂ
ಒಟ್ಟಿನಲ್ಲಿ ಆಲೆ ಸಿಕ್ಕಾಪಟ್ಟೆ ಜಾಸ್ತಿ ಇದೆ.
ಮತ್ತು ಅದ್ರ
ಹೌದೌದು.
ಹಾಂ ಹಾಂ ಹಾಂ.
ಹಾಗೆ ಈ ಅರ್ಜುನ ಆನೆನು ಎಲ್ಲಿದ್ದರೂ ಹಿಡಿತೀನಿ, ಹಿಡಿಯೋಕ್ಕೆ ಆರ್ಡ್ರ್ ಆಯಿತು. ಯಾ ಬೇ ಹಾಂ
ಯಾವುದು ಅರ್ಜುನ್ ಕೊಂದ ಆನೆ?
ಅರ್ಜುನ್
ಈಗ ಬೇರೆ ಆನೆಗೆ ಆರ್ಡ್ರಾಗಿ ಅದನ್ನು ಹಿಡಿಯೋಕ್ಕೆ ಹೋದಾಗ ಇದು ಕಂಡರೂ ಇದಕ್ಕೆ ಹೊಡಿಯೋದು, ಹೊಡಿಲೇಬೇಕು.
ಹ್ಞೂ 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 ಹ್ಞೂ. ಹಾಂ ಹಾಂ
ಇಲ್ಲದಿದ್ದರೆ ನಾವು ಈಗ ಸೋಮವಾರಪೇಟೆ ಹತ್ರ ಬಾಣ ಇದು ಸ್ವಲ್ಪ ಬಾಣಾವರದಿಂದ ಸ್ವಲ್ಪ ಮುಂದೆ
ಹ್ಮ್.
ಹಾಂ ಹಾಂ ಹಾಂ
ಹಿಡಿಯೋಕ್ಕೆ ಹೋಗಿದ್ದೋ. ಅದು ಏನಾಯಿತು, ಸಿಕ್ಕಿಲ್ಲ,
ಹಾಂ ಹಾಂ. ಯಾವ ಆನೆ ಹೆಸರಿದೆಯಾ ಅದು?
ಅದು ಹೆಸ್ರು ಹಾಕಿಲ್ಲ ಅವರು.
ಹಾಂ, ಹೆಸರು ಹಾಕಿಲ್ಲ. ಹಾಂ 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 ಹಾಂ.
ಆ ಥರ ಅದನ್ನ ಹಿಡಿಯೋಕ್ಕೆ ಹೋಗಿದ್ದು.
ಅಂಕಲ್, ಈಗ ಕಾಡಿಗೆ ನೀವು ಇದ್ ಮಾಡ್ತಿರಲ್ಲ, ಬ- ಬಿಡ್ತಿರಲ್ಲ, ಅವಾಗ ಅದು ಯಾವಾಗ್ಲಾರು ತಪ್ಪಿಸ್ಕೊಂಡ್ರೆ ಒಂದ್ ಎರಡ್ ಮೂರ್ ದಿನ ಸಿಗ್ದಂಗೆ ಇರೋದು ಇದೆಯಾ?
ಹ್ಞೂ ಇದೆ ಇದೆ.
ಇದೆಯಾ?
ಹ್ಞೂ ನಮ್ಮ ನಮ್ಮ ಗೋಪಿ ಎಲ್ಲ
ಪ್ರಶಾಂತ ಎಷ್ಟು ಅದೇ?
ಹಾ.
ಹಾಂ ಹಾಂ
ಒಂದು ವಾರ ಕಾಡಲ್ಲಿ ನಿಂತಿದೆ.
ಹಾ,
ಒಂದು ವಾರ
ಹಾಂ ಹಾಂ ಹಾಂ.
ಗೊತ್ತು, ಒಂದ್ ಗೊತ್ತಾಗಿಲ್ಲ ನಿಮ್ಗೆ ಎಲ್ಲಿದೆ ಅಂತ.
ಒಂದು ವಾರ ಇಲ್ಲ ಗೊತ್ತು ಆಗಿದೆ, ಆದ್ರೂ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಹಾ, ಸಿಕ್ಲಿಲ್ಲ.
ಕಾಡಾನೆಗಳ ಜೊತೆ ಹೋಗ್ಬಿಡ್ತಾವಲ್ಲ?
ಇಲ್ಲ, ಒಂದು ಬೇರೆನೇ ಇರ್ತವೆ.
ಹ್ಮ್.
ಹಾಂ ಹಾಂ
ಕಾಡಾನೆ ಒಟ್ಟಿಗೆ ಸ್ವಲ್ಪ ಈ ಹೆಣ್ಣಾನೆ ಇದು ಬಿಟ್ಟರೆ ಒಟ್ಟಿಗೆ ಸೇರಿಬಿಡ್ತವೆ.
ಹಾಂ ಹಾಂ ಹಾಂ
ಆದ್ರೂ ಬೇರೆ ಇರ್ತವೆ,
ಇಲ್ಲಿರವೆ ಒಟ್ಟಿಗೆ ಸೇರ್ತಾವ ಯಾವಾಗ್ಲಾರು?
ಸೇರ್ತವೆ.
ಸೇರ್ತಿರ್ತವೆ.
ಅಂದರೆ ಅದು ಗೋಪಿ ಎಲ್ಲ ಸೇರೋದು ಭಾರಿ ಡೇಂಜರ್, ಗೊತ್ತಿಲ್ಲ ಯಾಕೆ.
ಹ್ಮ್ ಹ್ಮ್ ಹ್ಮ್. ಇದು ಪ್ರಶಾಂತ ಸಿಕ್ದಂಗೆ ಯಾವತ್ತಾರು ಒಂದ್ ವಾರ ಮಿಸ್ ಆಗಿರೋದಂಥದ್ದು ಇದೆಯಾ?
ಇಲ್ಲ ನಾ ಇಲ್ಲ, ನಾವು ಆಗಲೇ ಆಗಲೇ ಹುಡ್ಕೊ ಬಂದ್ವಿ.
ಪ್ರಶಾಂತ ಏನಿಲ್ಲ. ಹಾ.
ಅದು ಫುಲ್ ಕಂಟ್ರೋಲಲ್ಲಿರೋ ಆನೆ.
ಅದು ಹೌದು, ನಾವು ಕಾಡಾನೆ ಒಟ್ಟಿಗೆ ಇದ್ರೆ ನಾವು ಹೋಗ್ಬಿಟ್ಟು ಕರೆದ್ರೆ ಸಾಕು,
ಹಾಂ. ಎಲ್ಲ
ಹಾ, ಬಂದ್ಬಿಡ್ತಾನೆ.
ಬಂದ್ಬಿಡ್ತಾನೆ.
ಹಳೆ ಆನೆ ಅಲ್ಲ, ಪಳಗಿಸಿ ಚೆನ್ನಾಗಿ
ಹ್ಞೂ
ಕಳಿಸ್ ಚೆನ್ನಾಗಿ ನೋಡಿ.
ನೋಡ್ಕೊಂಡಿದ್ದೀರ.
ಇವಾಗ ನೀವು ಪ್ರಶಾಂತನ ಮೇಲೆ ಆನೆಗಳನ್ನ ಹಿಡಿಯೋದಕ್ಕೆ ಹೋಗಿರ್ತೀರಲ್ಲ, ಅದು ನಿಮ್ಗೆ ಏನು ಆಗ್ದಲೇನು ನೋಡ್ಕೊಳುತ್ತಲ್ವಾ?
ಹ್ಞೂ
ಸೊ ಯಾಕೆಂದ್ರೆ ಮುಂದೆಗಡೆ ಫೈಟಿಂಗ್ ಆಡ್ತಾನೆ ಇರುತ್ತೆ, ನಿಮ್ಗೆ ಅದು ಯೋಚನೆ ಮಾಡ್ತಾ ಇರ್ಬೇಕು, ಓಕೆ ನಾನು ಹಿಂಗೆ ಹೊಡೆದ್ರೆ ಹಿಂದೆಗಡೆ ಕುಂತಿರೋ ಮಾವುತಂಗೂ ಏಟಾಗ್ಬೋದು ಮೋಸ್ಟ್ಲಿ, ಅದೆಲ್ಲ ಯೋಚನೆ ಮಾಡುತ್ತೆ ಅದು ನಿಮಗೂ.
ಹಾಂ ಅದೆಲ್ಲ ಹಾಂ ಇನ್ನು ಹೌದು. ಹಾಂ, ನಮ್ಮ ಕಡೆ ನಾವು ಅಂತ ಹೌದೌದು ಯೋಚನೆ ಮಾಡ್ತೇವೆ.
ಹಾಂ.
ಮತ್ತು ಇನ್ನು ಆ ಥರ ಬಿಟ್ಟುಬಿಟ್ರೆ ಏನಾಯ್ತದೆ, ನನ್ನೇ ಇವನು ಹೊಡೆದು ಬಿಡ್ತಾನಲ್ಲ ಅಂತ ಹೇಳ್ಕೊಂಡು ಮುಖ ತೆಗಿಯೋದೇ ಇಲ್ಲ.
ಹ್ಞೂ
ಹ್ಮ್ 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 ಹ್ಮ್.
ಅದೊಂದು ಬ ತುಂಬ ರೂಢಿ ಇದೆ ಅದಕ್ಕೆ.
ಸೊ
ಹಾಂ ಹಾಂ.
ಈ ಥರದಲ್ಲಿ ಇಷ್ಟುವರೆಗೆ ಏನು ತೊಂದರೆ ಇಲ್ಲದಂಥ ರೀತಿ ಅದು ಅಷ್ಟು.
ನೀವ್ ಎಷ್ಟು ಪ್ರೀತಿ ಮಾಡ್ತೀರೋ ಅದು ಅದು ನಿಮ್ಗಿನ್ನ ಜಾಸ್ತಿ ಪ್ರೀತಿ
ನಿಮ್ಮನ್ನು ಅಷ್ಟೇ ಪ್ರೀತಿ ಮಾಡೋದು.
ಹೌದು, ನಾವು ಹಂಗೆ ಅಲ್ಲ, ಇಲ್ಲೆಲ್ಲ ತಿನ್ನಿಸಿ ಮನೆ ಕಡೆ ಎಲ್ಲ ಹೋದರೆ ಅಲ್ಲಿ ಏನು ತಿಂಡಿ ಇದ್ದರೂ ನಾವು ಕೊಡ್ತೀವಿ.
ಮಾಡಿರುತ್ತೆ.
ಹ್ಞೂ.
ಹಾಂ ಹಾಂ
ಎಂಥದೋ ಇದ್ದರು ಬೆಲ್ಲನೋ ಅನ್ನನೋ ತಿಂಡಿ ಮಾಡಿದ್ರೆ ಇರ್ತದೆ, ಅದನ್ನೆಲ್ಲ ಕೊಟ್ಟು ಕೊಡ್ತೀವಿ
ಹಾಂ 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 ಹಾಂ.
ಹ್ಮ್.
ಚೆನ್ನಾಗಿ.
ನಿಮ್ಮ ಮನೆ ಎಲ್ಲಣ್ಣ ಇರೋದು ಇಲ್ಲಿ?
ಇಲ್ಲೇ ಹೋಗ್ಬೇಕು ಹಿಂಗೆ.
ಹಾಂ, ಏನು ಕ್ವಾರ್ಟರ್ಸ್ ಕೊಟ್ಟಿದ್ದಾರಾ ಇಲ್ಲ?
ಕ್ವಾಟ್ರಸ್ ಇದೆ ನನಗೆ ಒಂದು, ಅದು ನಮ್ಮ ಇಲ್ಲೇ ಇಲ್ಲೇ ಹಾಂ ಕ್ವಾಟ್ರಸ್ ಐತೆ.
ಹಾಂ ಹಾಂ. ಇಲ್ಲಿ ನೀವು ಹುಟ್ಟು ಬೆಳೆದಿರೋದೆಲ್ಲ ಇಲ್ಲೇ? ಹಾಂ, ಇಲ್ಲೇ ಇಲ್ಲೇ. ಆನೆ ಕೆಲಸ ಹೆಂಗೆ ಬಂತು ನಿಮಗೆ?
ಆನೆ ಕೆಲಸ ಅಂತ ಹೇಳಿದ್ರೆ ನಮ್ಮಪ್ಪವರು ಆನೆ ಮಾವುತನೇ, ಅವರು ಇದ್ದರು ಆಗಿನ ಕಾ ಎಲ್ಲ.
ಹಾಂ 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 ಹಾಂ. ಆಗಿನ ಕಾಲದಿಂದನೂ ಅಪ್ಪವ್ರಿನ ಕಡೆಯಿಂದ ನಿಮಗೆ ಬಂದಿರೋದು.
ಆ ಇದರಲ್ಲಿ ನಮಗೆ ಒಂದು ಕೆಲಸ ಇತ್ತು.
ಹ್ಞೂ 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 ಹ್ಞೂ. ಗೌರ್ಮೆಂಟು ಏನೇನು ಸೌಕರ್ಯ ಮಾಡಿಕೊಟ್ಟೈತೆ, ಮಾಡಬೇಕು?
ಈಗ ಮಾಡಬೇಕು, ಮಾ ಸರ್ಕಾರ ಏನು ಹೇಳುತ್ತೆ, ಮಾಡಿ ಮಾಡಲೇಬೇಕು ಅಂತೇಳಿ ಬಿಡುಗಡೆ ಆಗಿರ್ತದೆ.
ಹಾಂ ಹಾಂ ಹಾಂ
ಈ ಆಫೀಸರ್ ಏನು ಮಾಡ್ತಾರೆ, ಅದನ್ನೆಲ್ಲ ಬಿಡಲ್ಲ, ಅದನ್ನೆಲ್ಲ ತಳ್ಳಿ ಹಾಕಿಬಿಟ್ಟು ಅದನ್ನೆಲ್ಲ ಎಲ್ಲ ಅವ್ರ ಕಡೆಯೇ ನೋಡಿಕೊಂಡು ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ಬಿಡ್ತಾರೆ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ನಾವು ಸೇರಿದಾಗಲೇ, ನಾನೆಲ್ಲ ಸೇರೋ ಟೈಮಿಗೆ ಐದು ವರ್ಷಕ್ಕೆ ಪರ್ಮನೆಂಟ್.
ಹ್ಞೂ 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 ಹ್ಞೂ
ಆವಾಗ ಹಿಂದೆ ಒಂದು ಐದು ವರ್ಷ ಹತ್ತು ವರ್ಷದಿಂದ ಹಿಂದೆ ಸೇರಿ ಆರು ತಿಂಗಳಿಗೆ ಪರ್ಮನೆಂಟ್ ಮಾಡಿದೆ.
ಹಾಂ
ಹ್ಞೂ
ಹ್ಮ್
ಹಾಂ ಹಾಂ
ಆನೆಯವರಿಗೆ ಆ ಥರ ಕೆಲಸ ಇರೋದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಹ್ಞೂ
ಅದನ್ನು ಮಾಡಲಿಲ್ಲ.
ಹ್ಞೂ
ನಾವು ಎಲ್ಲ ಸೇರಿದ ಮೇಲೆ ಅದನ್ನು ಮುಚ್ಚಾಕಿ ಐದು ವರ್ಷಕ್ಕೆ ಮಾಡಿದ್ರು.
ಹ್ಮ್
ಐದು ವರ್ಷ ಆದಮೇಲೆ ನಾವು ಕೇಳುವ, ನಮಗೆ ಈಗ
ಹ್ಮ್ ಪರ್ಮನೆಂಟ್ಗೆ. ಹ್ಮ್.
ಅದಕ್ಕೆ ನಮಗೆ ಪರ್ಮನೆಂಟ್ ಮಾಡಿಕೊಡ್ಬೇಕು, ಐದು ವರ್ಷ ಎಲ್ಲ ಕಳೀತಲ್ಲ ಅಂತೆಲ್ಲ ಕೇಳೋ ಟೈಮಿಗೆ ಹತ್ತು ವರ್ಷ ಮಾಡಬೇಕಂತಾಯ್ತು.
ಹ್ಞೂ.
ಅಯ್ಯೋ, ಹ್ಮ್.
ಹತ್ತು ವರ್ಷ
ಅವಾಗ ಹತ್ತು ವರ್ಷದಲ್ಲಿ ಪ್ರೈವೇಟಾಗೆ ನೀವು ಇದು ಮಾಡ್ತಿರ್ತೀರ ಸುಮ್ಮನೆ ಟ್ರೈನಿಂಗ್ ಮಾಡೋದು ಅದು ಇದು ಮಾಡ್ತಿರ್ತೀರ.
ಸುಮ್ಮನೆ ಮಾಡೋದು ಇದೇ ಮಾಡಿಕೊಂಡು ಸುಮ್ಮನೆ ಮಾಡ್ಕೊಂಡು ಬಂದೋ.
ಅದಕ್ಕೆ ಎಷ್ಟು ಇದಕ್ಕೆ ಇವಾಗ ಇವಾಗಾದರೆ ಹೆಂಗೆ ಕೊಡ್ತಾರೆ?
ಮಾಮೂಲಿ ಸಂಬಳ, ಒಂದು ಅವರು ಏನು ಫಿಕ್ಸ್ ಮಾಡಿದೆ ಆ ಸಂಬಳ, ಹಾಂ, ಅದೇ ಸಂಬಳ.
ಮಾಮೂಲಿ ಸಂಬಳ. ಆ ಸಂಬಳ ಈ ಗೌರ್ಮೆಂಟ್ ಏನು ಇದು ಮಾಡಲ್ಲ.
ಈಗ ಎಷ್ಟು ಹಣ ನಿಮಗೆ ಸಂಬಳ ಈಗ?
ಈಗ ಟೆಂಪ್ರವರಿಯಾಗಿ ಎಷ್ಟು ಅದು ಅವರಿಗೆ ಎಷ್ಟು ಸಂಬಳ ಇದೆ ಅದೇ ಸಂಬಳ ನಮಗೂ ಕೊಡ್ತಿದ್ದರು
ಓ, ಗೌರ್ಮೆಂಟು.
ಈಗ ಈಗ ಎಷ್ಟಾಗಿದೆ ಅಣ್ಣ ಈಗ?
ಗೌರ್ಮೆಂಟ್. ಈಗ ಈಗ ನಲ್ವತ್ತು ಸಾವಿರ ಇದೆ.
ಎಷ್ಟು ಕೊಡ್ತಾ ಇದ್ದಾರೆ? ನಲ್ವತ್ತು ಸಾವಿರ. ಹಾಂ.
ಹಾಂ, ಕಾವಾಡಿಗಳಿಗೆ ಇಪ್ಪತ್ತ ಎಂಟು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ ಇದ್ದಾರೆ ಒಬ್ಬೊಬ್ಬರಿಗೆ.
ಇವರಿಗೆ ಕಾವಡಿಗಳಿಗೆ? ಇಪ್ಪತ್ತೆಂಟು. ಹ್ಞೂ. ಕಾವಡಿಗೂ ಮಾವುತಂಗೂ ಏನು ಡಿಫ್ರೆನ್ಸು?
ಅದೇನಿಲ್ಲ, ಅದು ಈ ಕವಾಡಿಗೆ ಮಾವುತನಿಗೆ ಅಂದರೆ ಒಂದೊಂದು ಒಬ್ಬೊಬ್ರಿಗೆ ಏನಾಯ್ತು, ಈ ಸರ್ವೀಸ್ ಇರ್ತದಲ್ಲ,
ಹ್ಞೂ.
ಹ್ಮ್
ಇವರಿಗೆ ಮುಂಚೆ ಮಾಡಿದವ್ರಿಗೂ ಅದೇ ಸಂಬಳ ಆಗಿರುತ್ತೆ, ಮಾವುತನ ಸಂಬಳ ಬಂದುಬಿಡ್ತದೆ ಕವಾಡಿಗೆ, ಏನು ಮಾಡೋಕ್ಕೆ ಆಗಲ್ಲ.
ಹ್ಮ್ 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 ಹ್ಮ್.
ಹ್ಞೂ.
ಹಾಗೆ ಒಂದು ಎಸ್ ಐಗೆ ಕಮ್ಮಿ ಇರ್ತದೆ, ಪೊಲೀಸ್ನವನಿಗೆ ಜಾಸ್ತಿ ಇರ್ತದೆ,
ಪೊಲೀಸ್ ಕಾನ್ಸ್ಟೇಬಲ್ಗೂ ಸೇಮ್ ಇದು ಇದಾಗಿರುತ್ತೆ.
ಹೊಸಬ್ರು ಸೇರಿದ್ದವ್ರಿಗೆ ಹಂಗೆ.
ಆ ಥರ ಎಲ್ಲ ಇರ್ತದೆ. ಹಾಗೇನೆ ಇದೂ
ಹಾಂ ಹಾಂ.
ಹ್ಮ್
ಸಬ್ ಇನ್ಸ್ಪೆಕ್ಟ್ರು ಕಾನ್ಸ್ಟೇಬಲ್ ಲೆವೆಲ್ ಥರ ಇದೆ.
ಎಲ್ಲ ಇರ್ತಾರೆ, ಆ ಥರನೇ ಇದೂ.
ಹಾಂ ಹಾಂ ಹಾಂ.
ಅದಕ್ಕೆ
ಆದರೆ ಜಾಸ್ತಿ ಹೇಳೋ ಮಾತು ನೀವು ಹೇಳೋದೇನ ಜಾಸ್ತಿ ಕೇಳೋದು? ಮಾವುತ ಹೇಳೋದೇ ಜಾಸ್ತಿ ಕೇಳೋದು ಕವಾಡಿನ?
ಜಾಸ್ತಿ ಕವಾಡಿಗೆ
ಹ್ಮ್.
ಹಾಂ ಹಾಂ
ಎಲ್ಲ ಏನಿದ್ದರೂ ಮಾವುತನ ಮೇಲೆ ಜವಾಬ್ದಾರಿಕೆ ಇರ್ತದೆ.
ಹಾಂ ಹಾಂ ಹಾಂ.
ಹಾಂ,
ನೋಡ್ಕೊಂಬರೋಣ.
ಸರಿ ಅಣ್ಣ, ಆಯಿತು.
ಆಯ್ತು.
ಅಂಕಲ್, ತುಂಬ thanks uncle.
ಸರಿ ಸರಿ.